Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ವಿಜಯೋತ್ಸವ ಸಂಭ್ರಮ ವಕೀಲರ ಸಂಘದ ಆರನೆಯ ಬಾರಿ 2025ರ ನೂತನ ಅಧ್ಯಕ್ಷರಾಗಿ ಎನ್ ವಿ ಜಯರಾಮೇಗೌಡ ಹಾಗೂ ಉಪಾಧ್ಯಕ್ಷರಾಗಿ ಸಿ ಸೌಭಾಗ್ಯ ಮೇಡಂ, ಕಾರ್ಯದರ್ಶಿ ಜೆಎನ್ ಶಂಕರಪ್ಪ ನಾಯಕ್ ಹಾಗೂ ಜಂಟಿ ಕಾರ್ಯದರ್ಶಿ ಬಿ ವೆಂಕಟೇಶ್ ಹಾಗೂ ಅವಿರೋಧವಾಗಿ ಖಜಾಂಚಿ ಇರ್ಸತ್ ಫಾತಿಮಾ ಆಯ್ಕೆಯಾಗಿ ಎಂಬುದಾಗಿ ಚುನಾವಣಾಧಿಕಾರಿಗಳು ರಮೇಶ್ ಬಾಬು ಅವರು ಘೋಷಣೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಚುನಾವಣಾಧಿಕಾರಿಗಳು ರಮೇಶ್ ಬಾಬು ಅವರು ಮಾತನಾಡಿ, ಈ ದಿನ ವಕೀಲರ ಸಂಘದ ಚುನಾವಣೆ 2025ರಂದು ನಡೆದ ಅಧ್ಯಕ್ಷರ ಚುನಾವಣೆ ಎನ್ ವಿ ಜಯರಾಮ್ ಗೌಡ 38 ಮತಗಳನ್ನು ಪಡೆದರು. ಪ್ರತಿಸ್ಪರ್ಧಿ ಟಿವಿಎಸ್ ರವರು 25 ಮತಗಳನ್ನು ಪಡೆದರು. ಉಪಾಧ್ಯಕ್ಷರ ಸ್ಪರ್ಧೆ ಗಂಗೆರೆಡ್ಡಿ 25 ಮತಗಳು ಪಡೆದು, ಪ್ರತಿಸ್ಪರ್ಧಿಸಿ ಸಿ ಸೌಭಾಗ್ಯ ಮೇಡಮ್ ಅವರು 37 ಮತಗಳನ್ನು ಪಡೆದು, ಕಾರ್ಯದರ್ಶಿಗೆ ವಿ ಅರ್ಜುನ್ 30 ಮತಗಳು ಪಡೆದು, ಪ್ರತಿಸ್ಪರ್ಧಿ ಜೆಎನ್ ಶಂಕರಪ್ಪ ನಾಯಕ್ 33 ಮತಗಳನ್ನು ಪಡೆದು, ಅದೇ ರೀತಿ ಜಂಟಿ ಕಾರ್ಯದರ್ಶಿ ಬಿ ವೆಂಕಟೇಶ್ 40 ಮತಗಳನ್ನು ಪಡೆದು, ಎಂಪಿ ಮುರಳಿ 22 ಮತಗಳನ್ನು ಪಡೆದು, ಅದೇ ರೀತಿ ಅವಿರೋಧವಾಗಿ ಖಜಾಂಚಿ ಸ್ಥಾನಕ್ಕೆ ಇರ್ಷಾದ್ ಫಾತಿಮಾ ಮೇಡಂ ಆಯ್ಕೆ ಎಂಬುದಾಗಿ ಚುನಾವಣಾಧಿಕಾರಿಗಳು ಘೋಷಣೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯರು ನೂತನ ಅಧ್ಯಕ್ಷರು ಎನ್ ವಿ ಜಯರಾಮೇಗೌಡರು ಮಾತನಾಡಿ, ಸುಮಾರು ವರ್ಷಗಳ ಕಾಲ ವಕೀಲ ವೃತ್ತಿ ನ್ಯಾಯಾಲಯದಲ್ಲಿ ಮಾಡಿಕೊಂಡಿದ್ದು, ವಕೀಲರ ಮಿತ್ರರು ನನ್ನನ್ನು ಆರನೇ ಬಾರಿಗೆ ವಕೀಲರ ಅಧ್ಯಕ್ಷರಾಗಿ ಮಾಡಿರುವುದು ಪ್ರತಿಯೊಬ್ಬರಿಗೂ ನನ್ನ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಮುಂದಿನ ನನ್ನ 2 ವರ್ಷಗಳ ಅವಧಿಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳ ಬಗ್ಗೆ ಸಹಕರಿಸುತ್ತೇನೆ. ಪ್ರತಿಯೊಬ್ಬ ವಕೀಲರಿಗೂ ಯಾವುದೇ ರೀತಿ ಸಂಕಷ್ಟಕ್ಕೆ ನನ್ನ ಹೋರಾಟ ಸದಾ ಇರುತ್ತದೆ. ಹೊಸ ಕಟ್ಟಡ ನಿರ್ಮಾಣ, ಕೋರ್ಟ್ ವಿಚಾರದಲ್ಲಿ ಸರ್ಕಾರದ ಪಾಲಿಸಿ, ಅದರ ಬಗ್ಗೆ ವಿಚಾರಿಸಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಮೊದಲ ಆದ್ಯತೆ ನೀಡುತ್ತೇನೆ. ಈ ಸಂದರ್ಭದಲ್ಲಿ ಹಿರಿಯರು, ಸಮಾಜ ಸೇವಕರು, ವಕೀಲರು ಮುನಿಸ್ವಾಮಿ ನಾಯಕ್ ಅವರು ಮಾತನಾಡಿ, ಈ ದಿನ ಶ್ರೀನಿವಾಸಪುರ ವಕೀಲರ ಸಂಘದ ಚುನಾವಣೆ ನಡೆದ ಅಧ್ಯಕ್ಷರ ಚುನಾವಣೆ. ಹೀಗಾಗಿ ಹಿಂದೆ ಆಯ್ಕೆಯಾಗಿರುವ ಎನ್ ವಿ ಜಯರಾಮ್ ಗೌಡರವರ ಉತ್ತಮ ಸೇವೆಗೆ ಕಾರ್ಯವೈಖರಿಯ ಅಭಿಪ್ರಾಯ ಇರುವುದರಿಂದ ಆಯ್ಕೆಯಾಗಿರುವುದು ಸತ್ಯ. ಅದೇ ರೀತಿ ಉಪಾಧ್ಯಕ್ಷರು, ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ ಅವಿರೋಧವಾಗಿ ಖಜಾಂಚಿ ಆಯ್ಕೆ ಮಾಡಿರುವುದು ಉತ್ತಮ ಸೇವೆಗೆ ಈ ದಿನ ವಕೀಲರ ಮಿತ್ರರ 2 ವರ್ಷಗಳ ಅಧಿಕಾರ ಸ್ವೀಕಾರ ಯಶಸ್ಸು. ಈ ಸಂದರ್ಭದಲ್ಲಿ ಗೌರವಾನ್ವಿತ ವಕೀಲರು ನೂತನ ಕಾರ್ಯದರ್ಶಿ ಶಂಕರಪ್ಪ ನಾಯಕ್ ಅವರು ಮಾತನಾಡಿ, ಈ ದಿನ ಚುನಾವಣೆಗೆ ಮೊದಲನೇ ಸಾರಿ ವಕೀಲರ ಮಿತ್ರರ ಸಹಕಾರದಿಂದ ಅವರ ಮಾತಿನಂತೆ ನನಗೆ ಅಮೂಲ್ಯವಾದ ಮತಗಳನ್ನು ಹಾಕಿ ನನ್ನನ್ನು ಜಯಶೀಲರನ್ನಾಗಿ ಮಾಡಿರುವುದು ನನಗೆ ಹೃತ್ಪೂರ್ವಕ ಕೃತಜ್ಞತೆ ತಿಳಿಸುತ್ತೇನೆ. ಅದೇ ರೀತಿ ನಾನು ಅಧ್ಯಕ್ಷರ ಮಾರ್ಗದರ್ಶನದಂತೆ ನನ್ನ ಕರ್ತವ್ಯಗಳನ್ನು ಸಕ್ರಿಯವಾಗಿ 2 ವರ್ಷದಲ್ಲಿ ನಿಷ್ಠಾವಂತನಾಗಿ ಮಾಡುತ್ತೇನೆ ಎಂಬುದಾಗಿ ತಿಳಿಸಿದರು. ಈ ದಿನ ಚುನಾವಣೆಗೆ ಬಂದಿರುವ ಎಲ್ಲರಿಗೂ ನೂತನ ಅಧ್ಯಕ್ಷರು ಎನ್ ವಿ ಜಯರಾಮ್ಗೌಡ ಅವರು ಹೃತ್ಪೂರ್ವಕ ಅನಂತ ಅನಂತ ಕೋಟಿ ನಮಸ್ಕಾರ ಮತ್ತೊಮ್ಮೆ ವ್ಯಕ್ತಪಡಿಸಿದರು.
ಹೈಕೋರ್ಟ್ ವಿಚಾರದಲ್ಲಿ ಕೆಲವೊಂದು ಸೌಲಭ್ಯಗಳ ವಕೀಲರಿಗೆ ಯಾವ ರೀತಿ ಸಹಕರಿಸ್ತೀರಿ?
ನ್ಯಾಯಾಲಯದಲ್ಲಿ ಆಗಲಿ ಅಥವಾ ನ್ಯಾಯಾಲಯದ ಹೊರಗಾಗಲಿ ಎಲ್ಲ ವಕೀಲ ಮಿತ್ರರಿಗೂ ಯಾವುದೇ ಕಷ್ಟ ಬಂದಾಗ ಅಥವಾ ಕಾನೂನು ಕೊರತೆ ಆದಾಗ ಅಥವಾ ಯಾವುದೇ ತೊಂದರೆ ಆದಾಗ ಮುಂದಾಳತ್ವ ವಹಿಸಿ ಅವರನ್ನು ನಾನು ಕಾಪಾಡ್ಕೊಂಡು ಬರ್ತೀವಿ ಮತ್ತು ಸಹಕಾರ ನೀಡ್ತೀವಿ. ಅದು ಕಟ್ಟಡ ವಿಷಯಕ್ಕೆ ಬಂದರೆ ಅದು ಸರ್ಕಾರದ ಪಾಲಿಸಿ, ಅದು ನ್ಯಾಯಾಲಯ, ಅದು ನಮ್ಮ ಕೈಯಾಗ. ಈಗಾಗಲೇ ನನ್ನ ಹಿಂದಿನ ಅಧ್ಯಕ್ಷರ ಕಾಲದಲ್ಲಿ ಕೊಟ್ಟಿದ್ದು ಸ್ಯಾಂಕ್ಷನ್ ಆಗಿ ಸರ್ಕಾರದ ಪಾಲಿಸಿ ಇರೋದ್ರಿಂದ ಅದರ ಪ್ರಕಾರ ಕೊಡ್ತೀವಿ. ಆದರೂ ಕೂಡ ಅದಕ್ಕೆ ಬೇಕಾದ ಮೂಲಭೂತ ಸೌಕರ್ಯದ ಬಗ್ಗೆ ನಾನು ಹೈಕೋರ್ಟಲ್ಲಿ ಮತ್ತು ಎಲ್ಲ ವಕೀಲರ ಮಿತ್ರರೊಂದಿಗೆ ನಿಯೋಗ ಹೋಗಿ ಅವನ್ನ ಸರಿಪಡಿಸ್ತೀವಿ.
Thank you.
ಈ ದಿನ ಶ್ರೀನಿವಾಸಪುರ ವಕೀಲರ ಸಂಘದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಈ ಹಿಂದೆ ಆಯ್ಕೆಯಾಗಿರ್ತಕ್ಕಂಥ ಎನ್ ವಿ ಜಯರಾಮೇಗೌಡರವರ ಕಾರ್ಯದಕ್ಷತೆಯನ್ನು ಒಪ್ಪಿ ಎಲ್ಲ ವಕೀಲರು ಮಿತ್ರರು ಸತತವಾಗಿ ಮತ್ತೆ ಆಯ್ಕೆ ಮಾಡಿರುತ್ತಾರೆ. ಹಾಗೆ ಉಪಾಧ್ಯಕ್ಷ ಸೌಭಾಗ್ಯ ಮೇಡಮ್ ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಜೆ ಎನ್ ಶಂಕರಪ್ಪನವರನ್ನು ಆಯ್ಕೆ ಮಾಡಿ, ಸಹ ಕಾರ್ಯದರ್ಶಿಯಾಗಿ ಬಿ ವೆಂಕಟೇಶ್ವರನ್ನ ಆಯ್ಕೆ ಮಾಡಿ, ಇವರ ಮೇಲೆ ಉತ್ತಮವಾಗಿರ್ತಕ್ಕಂಥ ಅಭಿಪ್ರಾಯ ಇರುವುದರಿಂದ ವಕೀಲರ ಮಿತ್ರರನ್ನು ಆಯ್ಕೆಯಾಗುತ್ತಾರೆ. ಖಜಾಂಚಿಯಾಗಿ ಅವಿರೋಧವಾಗಿ ಇಕ್ಬಾಲ್ ಫಾತಿಮಾ ಅವರು ಸಹ ಆಯ್ಕೆಯಾಗಿರುತ್ತಾರೆ.
Thank you sir.
Shankarappa Naik Jayan ಅಂತ. ನಾನಿಲ್ಲಿ 2004ರಿಂದ ಇದುವರೆಗೂ ವಕೀಲ ವೃತ್ತಿಯನ್ನು ಮಾಡ್ಕೊಂಡು ಬಂದಿದ್ದೀನಿ. ಇದುವರೆಗೂ ನಾನು ಯಾವುದೇ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿರೋದಿಲ್ಲ. ಆದರೆ ಈ ಸಲ ನಮ್ಮ ವಕೀಲ ಮಿತ್ರರೆಲ್ಲ ಸೇರಿ ನೀವೇ ನಿಲ್ಲಬೇಕು, ನೀವು ಬಂದು ನಮಗೆ ಸಹಕಾರ ಕೊಡಬೇಕು, ನೀವು ನಿಂತ್ಕೊಳ್ಳಬೇಕು ಅನ್ನೋ ಅಂತ ನಮಗೆಲ್ಲರ ಕೋಪರೇಷನ್ ಕೊಟ್ಟಿದ್ದರಿಂದ ಅವರ ಮಾತಿನ ಮೇಲೆ ನಾನು ಇವತ್ತು ನಿಂತ್ಕೊಂಡೆ. ಅದೇ ರೀತಿ ಅವರೆಲ್ಲ ಕಷ್ಟಪಟ್ಟು ಅವರು ನನ್ನನ್ನು ತಮ್ಮ ಅಮೂಲ್ಯವಾದ ಮತಗಳನ್ನು ನನಗೆ ಹಾಕಿ ಇವತ್ತು ಜಯಶೀಲರನ್ನಾಗಿ ಮಾಡಿದ್ದಾರೆ. ನಾನು ಈ ನಮ್ಮ ಪ್ರೆಸಿಡೆಂಟ್ ಏನಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ನಾನು ಎಲ್ಲ ನನ್ನ ಕರ್ತವ್ಯಗಳನ್ನು ನಿಭಾಯಿಸ್ಕೊಂಡು ಬರ್ತೇನೆ ಅಂತೇಳಿ ಈ ಮೂಲಕ ತಮ್ಮ ಎಲ್ಲರಿಗೂ ನಾನು ಇದನ್ನು ಮಾಡ್ತಾ ಇದ್ದೀನಿ.
Thank you.
ಕೇವಲ 64 ಮತದಾರರು ಮಾತ್ರ ಇದ್ದು, 64 ಮತದಾರರಿಗೆ ಅಲ್ಲಿ ನಮ್ಮ ಜಯರಾಮೇಗೌಡರನ್ನ ಅಧ್ಯಕ್ಷರನ್ನಾಗಿ, ಶಂಕರಪ್ಪ ನಾಯಕರವರನ್ನ ಕಾರ್ಯದರ್ಶಿಯಾಗಿ, ಮತ್ತು ಸೌಭಾಗ್ಯಮ್ಮನವರನ್ನ ಉಪಾಧ್ಯಕ್ಷರಾಗಿ, ಮತ್ತು ನಮ್ಮ ಬಿ ವಿ ವೆಂಕಟೇಶ್ ಅವರನ್ನ ಜಂಟಿ ಕಾರ್ಯದರ್ಶಿಯಾಗಿ ಮತ್ತು ಖಜಾನ್ಸಿಯಾಗಿ ಇರ್ಫಾನ್ ಫಾತಿಮಾ ಅವರನ್ನು ಆಯ್ಕೆ ಮಾಡಿದ್ದೇವೆ. ಅದನ್ನು ಈ ಚುನಾವಣೆಯಲ್ಲಿ ಸ್ವಲ್ಪ ನಮ್ಮ ನಮ್ಮ ನಡುವೆ ಜಿದ್ದಾಜಿದ್ದಿ ಚುನಾವಣೆ ನಡೆದು, ಈ ಚುನಾವಣೆಯಲ್ಲಿ ಇವರುಗಳನ್ನು ಆಯ್ಕೆಯಾಗಿದ್ದಾರೆ. ಇನ್ನು ಮುಂದೆ ನಾವುಗಳು ಯಾವುದೇ ರೀತಿಯಲ್ಲಿ ನಾವೆಲ್ಲ ಸಹಕಾರದಿಂದ ಸಹೋದರರ ರೀತಿ ನಾವು ಈ 2 ವರ್ಷಗಳ ಕಾಲ ಮತ್ತು ಇನ್ನು ಮುಂದೆನೂ ಸಹ ನಮ್ಮ ವಕೀಲರ ಸಂಘದ ಯಾವುದೇ ಕುಂದುಕೊರತೆಗಳಿದ್ದರೂ ಸಹ ಅವುಗಳನ್ನು ನಾವೆಲ್ಲ ಸೋದರ ಸೋದರ ಸೋದರಿಯರ ಅವರ ಸಂಬಂಧದಲ್ಲಿ ಆ ರೀತಿಯಾಗಿ ನಾವು ಮುಂದೆ ಯಾವುದೇ ತೊಂದರೆ ಬಂದರೂ ಸಹ ಒಗ್ಗಟ್ಟಾಗಿ ಎದುರಿಸ್ತಾ ಸಹಕಾರ ಪಡ್ಕೋತಾ ನಾವು ಈ 2 ವರ್ಷಗಳ ಕಾಲ ಈ ನಮ್ಮ ಶ್ರೀನಿವಾಸಪುರ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇವರುಗಳ ಆಡಳಿತದಲ್ಲಿ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ, ನಮ್ಮ ವಕೀಲರ ಬಾಂಧವರಿಗೂ ಸಹ ಈ ಚುನಾವಣೆಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲ ವಕೀಲರಿಗೂ ಮತ್ತು ಅವರ ಹಿತೈಷಿಗಳಿಗೂ ಸಹ ಈ ಮೂಲಕ ಅಧ್ಯಕ್ಷರ ಕಾರ್ಯದರ್ಶಿಗಳು ಗೆದ್ದಿರುವ ಅಭ್ಯರ್ಥಿಗಳು ಅವರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
2025ರಂದು ರಲ್ಲಿ ನಡೆದಂಥ ವಕೀಲರ ಅಧ್ಯಕ್ಷತಾ ಚುನಾವಣೆಯಲ್ಲಿ NVG ಅವರು ಪಡೆದಂಥ ಮತಗಳು, NV ಜಯರಾಮೇಗೌಡರು ಪಡೆದಂಥ ಮತಗಳು 38. ಅವರ ಪ್ರತಿಸ್ಪರ್ಧಿಯಾದ TVS ಪಡೆದಂಥ ಮತಗಳು 25. ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ R ಗಿಂಗರೆಡ್ಡಿ ಅವರು ಪಡೆದಂಥ ಮತಗಳು 25. ಅವರ ಪ್ರತಿಸ್ಪರ್ಧಿ C ಸೌಭಾಗ್ಯ 37. ಕಾರ್ಯದರ್ಶಿಗೆ ವಿ ಅರ್ಜುನ್ ಪಡೆದಂಥ ಒಟ್ಟು ಮತಗಳು 30. ಅವರ ಪ್ರತಿಸ್ಪರ್ಧಿ JN Shankarappa Nayak 33 ಮತಗಳು ಪಡೆದಿದ್ದಾರೆ. ಹಾಗೆ ಯಾವುದು ನೆಕ್ಸ್ಟ್ ಜಾಯಿಂಟ್ ಸೆಕ್ರೆಟರಿಗೆ ಜಂಟಿ ಕಾರ್ಯದರ್ಶಿಗೆ ಬಿ ವೆಂಕಟೇಶನ್ ಅವರು 40 ಮತಗಳನ್ನು ಪಡೆದುಕೊಂಡಿರ್ತಾರೆ. ಅವರ ಪ್ರತಿಸ್ಪರ್ಧಿ MP Murali P ಅವರು 22 ಮತಗಳಿಂದ. ಈ ಚುನಾವಣೆಯಲ್ಲಿ ಒಟ್ಟು 38 ಮತಗಳನ್ನು ಪಡೆದ NV ಜಯರಾಮೇಗೌಡರನ್ನು ವಕೀಲರ ಸಂಘದ ಅಧ್ಯಕ್ಷರನ್ನಾಗಿ ಘೋಷಿಸಲಾಗಿದೆ.
ಅವ್ರದ್ದು ಘೋಷಣೆ ಮಾಡಿ.
ಎಲ್ರ ಹಂಗೆ ಹಂಗೆ ಘೋಷಣೆ ಮಾಡಿ.
ಇರಿ ಇರಿ, ವೈಸ್ ಪ್ರೆಸಿಡೆಂಟ್ ಯಾರ್ದು?
ಸಿ ಸೌಭಾಗ್ಯ.
ವೈಸ್ ಪ್ರೆಸಿಡೆಂಟ್, ಉಪಾಧ್ಯಕ್ಷರ ಸ್ಥಾನಕ್ಕೆ ಸಿ ಸೌಭಾಗ್ಯವನರನ್ನು ಉಪಾಧ್ಯಕ್ಷರನ್ನಾಗಿ ಘೋಷಿಸಲಾಗಿದೆ. ನೆಕ್ಸ್ಟ್ ಯಾವ ಸರ್? ಕಾರ್ಯದರ್ಶಿ.
ಕಾರ್ಯದರ್ಶಿ.
ಪ್ರಧಾನ ಕಾರ್ಯದರ್ಶಿ.
ಯಾವುದು ಹೇಳಿದೆ?
ಜೈನೇಶ್.
ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಅಭ್ಯರ್ಥಿ ಜೆ ಎನ್ ಶಂಕರಪ್ಪ ನಾಯಕರವರು ಒಟ್ಟು 33 ಮತಗಳನ್ನು ಪಡೆದುಕೊಂಡು ಅವರನ್ನು ಕಾರ್ಯದರ್ಶಿಯಾಗಿ ಘೋಷಿಸಲಾಗುತ್ತಿದೆ.
ಶಂಕರಪ್ಪ. ಕಾರ್ಯದರ್ಶಿ.
Joint secretary.
ಹಾಗೆ ಜಂಟಿ ಕಾರ್ಯದರ್ಶಿಗೆ ವೆಂಕಟೇಶ್ ಬಿ ಅವರನ್ನು ಘೋಷಿಸಲಾಗಿದೆ.
ಮತ್ತೆ ಇದು ಅವಿರೋಧವಾಗಿ ಆಯ್ಕೆ.
ಇಶ್ರತ್ ಫಾತಿಮಾ ಅವರನ್ನು ಅವಿರೋಧವಾಗಿ ಖಜಾಂಚಿಯಾಗಿ
ಅವಿರೋಧವಾಗಿ ಆಯ್ಕೆ.
ಸರ್.
ಆಯ್ಕೆ ಮಾಡಲಾಗಿದೆ.
ಸರ್, ತಮ್ಮಲ್ಲಿ ಒಂದು ಮಾತು. ಈ ದಿನ ಈ ನ್ಯಾಯಾಲಯದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಎಲ್ಲ ಒಂದು ಚುನಾವಣೆ ಒಂದು ಪ್ರಯುಕ್ತ ಈ ದಿನದಿಂದ ಮುಂದಿನ ಒಂದು ಅಧಿಕಾರ 5 ವರ್ಷಗಳವರೆಗೂ ಇವರ ಅಧಿಕಾರ, 2 ವರ್ಷ ಅಧಿಕಾರ ಸ್ವೀಕಾರ ಇರುತ್ತೆ. Thank you sir.
ಬೇರೆ ಹಾಕ್ಬಿಟ್ರೆ ಹಂಗೆ. లక్ష్మణ్ ఇంకా ఉన్నాయి. అందరూ ఇంకా ఐదు జన ఉంది. ఐదు జన ఎలక్టెడ్ పర్సన్స్ కి అందరికీ మళ్ళీ.
ಎಲ್ಲ ಒಂದೇ ಇರ್ತಾವ.